ಹೆಲೋ ಗೈಸ್, ಎಲ್ರಿಗೂ ನಮಸ್ಕಾರ. Welcome back to differ gaming. ಎಲ್ಲರೂ ಹೇಗಿದ್ರೆ, ಚೆನ್ನಾಗಿದ್ರೆ ಅಂತ ತಿಳ್ಕೊತೀನಿ. ಗೈಸ್, SRH ವಿರುದ್ಧ RCB ತಂಡ ಕೊನೆಗೂ ಗೆದ್ದುಕೊಂಡಿದೆ. IPL ಅಲ್ಲಿ RCB ತಂಡಕ್ಕೆ ಬಂದಿದೆ ಎರಡನೇ ದೊಡ್ಡ ಜಯ. ಈ ಒಂದು ಜಯಕ್ಕಾಗಿ RCB ತಂಡದ ಅಭಿಮಾನಿಗಳು ಕಾಯ್ತಾನೆ ಇದ್ರು. RCB ತಂಡ ಫೈನಲ್ ಆಗಿ SRH ತಂಡವನ್ನ ಧೂಳಿಪಟ ಮಾಡಿ ಬಿಸಾಕಿದ್ದಾರೆ. ಇವತ್ತು ನಮ್ಮ ಬಾಲರ್ಸ್ ಅಂತೂ ಬೆಂಕಿಯಾದ ಪರ್ಫಾರ್ಮೆನ್ಸ್ ನ ಕೊಟ್ಟಿದ್ದಾರೆ. ಬೆಂಕಿಯಾದ ಬಾಲಿಂಗ್ ನ ಹಾಕಿದ್ರು SRH ತಂಡದ ವಿರುದ್ಧ. ನಮ್ಮ RCB ತಂಡ ಗೆದ್ದು ಹೊಸ ಇತಿಹಾಸನ ನಿರ್ಮಿಸಿದ್ದಾರೆ ಗುರು. 5ಕ್ಕೆ 5 ಪಂದ್ಯವನ್ನ ನಮ್ಮ RCB ತಂಡ ಗೆದ್ದರೆ ಪ್ಲೇ ಆಫ್ಗೆ ಹೋಗೋದಂತೂ ಪಕ್ಕ. ಬೇರೆ ತಂಡದ ಮೇಲೇನು ಡಿಪೆಂಡ್ ಆಗುತ್ತೆ. ಗೈಸ್, ಯಾರೆಲ್ಲ RCB ಅಭಿಮಾನಿಗಳು ಈ ಒಂದು ವಿಡಿಯೋನ ನೋಡ್ತಿದ್ರೆ ಇವಾಗಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಷ್ಟು ಜನ ವಿಡಿಯೋನ ನೋಡ್ತಿದ್ರು ಕೂಡ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ತಿಲ್ಲ. ಇವಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ, ಹಾಗೆ ವಿಡಿಯೋಗೊಂದು ಲೈಕ್ನ ಮಾಡಿ. ಗೈಸ್, ಮೊದಲು ಬ್ಯಾಟಿಂಗ್ನ ಮಾಡಿದ್ದು ಇಲ್ಲಿ RCB. Super ಆದಂತ ಬ್ಯಾಟಿಂಗ್ ಪರ್ಫಾರ್ಮೆನ್ಸ್ ನ ಮಾಡಿದ್ದು ಇಲ್ಲಿ ನಮ್ಮ ನಿಮ್ಮ ನೆಚ್ಚಿನ ವಿರಾಟ್ ಕೊಹ್ಲಿ ಅವರು, ಹಾಗೆ ರಜತ್ ಪಟಿದಾರ್ ಹಾಗೂ ಕೆಮ್ರಾನ್ ಗ್ರೀನ್ ಅವರು. ಟಾರ್ಗೆಟ್ ಎಷ್ಟಂದ್ರೆ 207 ರನ್ಸ್ ನ ಟಾರ್ಗೆಟ್ ನ ಕೊಡ್ತಾರೆ. SRH ತಂಡದ ಕಡೆ ಚೆನ್ನಾಗಿ ಇಲ್ಲಿ ಬಾಲಿಂಗ್ ಮಾಡಿದ್ದು ಜಯದೇವ್ ಹಾಗೆ ನಟರಾಜನ್ ಅವರು ಸೂಪರ್ ಆದಂತ ಬಾಲಿಂಗ್ ನ ಮಾಡ್ತಾರೆ. RCB ತಂಡ 206 ರನ್ಸ್ಗೆ SRH ತಂಡವನ್ನ ಕಟ್ಟಿ ಹಾಕ್ತಾರೆ. 207 ಟಾರ್ಗೆಟ್. ಸ್ಟಾರ್ಟಿಂಗ್ ಅಲ್ಲೇ ಟ್ರವಿಸ್ ಹೆಡ್ ಅವರ ವಿಕೆಟ್ ಬೀಳುತ್ತೆ. ದೊಡ್ಡ ಆಘಾತ ಇಲ್ಲಿ ಶುರು ಆಗುತ್ತೆ ಗುರು SRH ತಂಡಕ್ಕೆ. ಅದಾದ ನಂತರ ಬಂದಂತ ಪ್ಲೇಯರ್ಸು ಬರ್ತಾರೆ, ಹೋಗ್ತಾರೆ, ಹೋಗ್ತಾರೆ, ಬರ್ತಾರೆ, ಔಟ್ ಆಗಿ ಇಲ್ಲಿ ದೊಡ್ಡ ದಿಗಿಲನ್ನ ಕಾಣ್ತಾರೆ ಅಂತ ಹೇಳ್ಬೋದು SRH ತಂಡ. RCB ತಂಡದ ಬಾಲಿಂಗ್ ಅಂತೂ ಬ್ರಿಲಿಯಂಟ್ ಆಗಿತ್ತು ಅಂತಾನೆ ಹೇಳ್ಬೋದು. ಇಲ್ಲಿ ಸ್ವಪ್ನೈಲ್ ಸಿಂಗ್ ಅವರು ಹಾಗೆ ಕರಣ್ ಶರ್ಮಾ ಅವರು ಇಬ್ರು ಕೂಡ ಚಿಂದಿಯಾದಂತ ಓವರ್ನ ಮಾಡ್ತಾರೆ. RCB ತಂಡಕ್ಕೆ ಕೊನೆಗೂ ಜಯ ಸಿಕ್ಕಿದೆ ಗುರು. ಈ ಒಂದು ಜಯ ನಮ್ಮ ತಂಡಕ್ಕೆ ಬೇಕಾಗಿತ್ತು. ನಮ್ಮ ತಂಡಕ್ಕೆ ಈಗ ಈ ಒಂದು ಜಯ ಸಿಕ್ಕಿದೆ. ನಮ್ಮ ತಂಡದ ಬಾಲರ್ಸ್ಗಳಂತೂ ಇವತ್ತು ಚೆನ್ನಾಗಿ ಬಾಲಿಂಗ್ನ ಮಾಡಿದ್ದಾರೆ. ಮೊಹಮ್ಮದ್ ಸಿರಾಜ್ ಹಾಗೆ ಕರಣ್ ಶರ್ಮಾ ಅವರು ಸೂಪರ್ ಆಗಿ ಬಾಲಿಂಗ್ ಮಾಡಿದ್ರು. ಆಕ್ಚುಲಿ ಇಲ್ಲಿ ಫಸ್ಟ್ ವಿಕೆಟ್ ನ ತೆಗೆದಿದ್ದು ನಮ್ಮ ನಿಮ್ಮ ನೆಚ್ಚಿನ will Jacks ಅವರು ವಿಕೆಟ್ ನ ತೆಗಿತಾರೆ. ಅವ್ರನ್ನ ಫಾಲೋ ಮಾಡಿದಂತ ನಮ್ಮ ಬೌಲರ್ಸ್ಗಳು ಸ್ವಪ್ನಿಲ್ ಸಿಂಗ್, ಕರಣ್ ಶರ್ಮಾ ಅವರು ಹಾಗೆ ಯಶ್ ದಯಾಳ್ ಅವರು ಕೂಡ ಒಂದು ಬೆಂಕಿಯಾದ ಓವರ್ನ ಮಾಡ್ತಾರೆ. RCB ತಂಡದ ಫೀಲ್ಡಿಂಗ್ ಕೂಡ ಬೆಂಕಿಯಾಗಿರುತ್ತೆ. ಇವತ್ತು ಬೆಂಕಿಯಾದಂತ ಪರ್ಫಾರ್ಮೆನ್ಸ್ ಕೊಟ್ಟಿದ್ದು ನಮ್ಮ ಬೌಲರ್ಸ್ ಅಂತಾನೆ ಹೇಳ್ಬೋದು. ವಿರಾಟ್ ಕೊಹ್ಲಿ ಅವರ ಜೋಶು ಇಲ್ಲಿ ಡಬಲ್ ಆಗಿದೆ. ರಜತ್ ಪಟಿದಾರ್ ಅವರು ಅವರ 50 ರನ್ಸ್ ಮರೆಯೋ ಹಾಗಿಲ್ಲ ಗುರು. ಈ ಒಂದು ಗೆಲುವಿಗೆ ಕಾರಣ ರಜತ್ ಪಟಿದಾರ್ ಅವರ 50 ರನ್ಸ್ ಕೂಡ ಕಾರಣ ಆಗುತ್ತೆ. ನಮ್ಮ RCB ತಂಡ ಒಂದು ಹೊಸ ಇತಿಹಾಸನ ನಿರ್ಮಿಸಿದ್ದಾರೆ ಅಂತಾನೆ ಹೇಳ್ಬೋದು. ಏನು ಅಂತ ಅಂದ್ರೆ, SRH ತಂಡ ನಮ್ಮ ಬೆಂಗಳೂರಿಗೆ ಬಂದು ಇಲ್ಲಿ ನಮ್ಮನ್ನ ಸೋಲ್ಸಿ ಹೋಗಿದ್ರು. ಆದ್ರೆ ಇಲ್ಲಿ SRH ತಂಡವನ್ನ ಹೋಮ್ ಗ್ರೌಂಡ್ ಅಲ್ಲಿ ಸೋಲ್ಸೇ ಇಲ್ಲ ಯಾರು. ಆದ್ರೆ ನಮ್ಮ RCB ತಂಡ SRH ತಂಡವನ್ನ ಅವರ ಹೋಮ್ ಅಲ್ಲಿ ಹೋಗಿ ಸೋಲಿಸಿದ್ದಾರೆ. ಇದೀಗ ಯಾವುದೇ ತಂಡ ಕೂಡ ಅವರ ಹೋಮಲ್ಲಿ ಅನ್ಬೀಟನ್ ಇಲ್ಲ, ಎಲ್ಲಾನು ಕೂಡ ಬೀಟ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಬೇರೆ ಬೇರೆ ತಂಡಗಳು ನಮ್ಮ RCB ತಂಡ SRH ತಂಡವನ್ನ ಧೂಳಿಪಟ ಮಾಡಿ ಈ ಒಂದು ದಾಖಲೆನ ಮಾಡಿದ್ದಾರೆ ಗುರು. ನಮ್ಮ ತಂಡಕ್ಕೆ ಎರಡನೇ ಜಯ ಸಿಕ್ಕಿದೆ. ಪಾಯಿಂಟ್ಸ್ ಟೇಬಲ್ ಅಲ್ಲಿ ನಾವು ಕೆಳಗಡೆನೆ ಇರಬೇಕಾಗತ್ತೆ. ನಮ್ಮ RCB ತಂಡವನ್ನ ನಮ್ಮ ಹೋಮ್ ಗ್ರೌಂಡ್ ಬೆಂಗಳೂರಿನಲ್ಲಿ ಬಂದು ಸೋಲ್ಸಿದ್ರು. ಹಾಗೆ ರಿವೆಂಜ್ ಅನ್ನ ತೀರಿಸ್ಕೊಂಡಿದ್ದಾರೆ. ಅವರ ಹೋಮ್ ಗ್ರೌಂಡ್ ಅಲ್ಲಿ ಹೋಗಿ SRH ತಂಡವನ್ನ ನಮ್ಮ ಬೆಂಕಿಯಾದ RCB ತಂಡ ಸೋಲ್ಸಿದ್ದಾರೆ. ದೊಡ್ಡ ರಿವೆಂಜ್ ಅನ್ನ ತೀರ್ಸ್ಕೊಂಡಿದ್ದಾರೆ. ಮೇಲೆ ಬರೋದಕ್ಕೆ ಇಲ್ಲಿ ಪಾಯಿಂಟ್ಸ್ ಟೇಬಲ್ ಆಗೋದಿಲ್ಲ. ಆದ್ರೆ ನಮ್ಮ RCB ತಂಡ ಪ್ಲೇ ಆಫ್ಗೆ ಕ್ವಾಲಿಫೈ ಆಗ್ಬೋದು ಅಂತಾನೆ ಹೇಳ್ಬೋದು. ಮುಂದಿನ ಎದುರಾಳಿ ಗುಜರಾತ್ ಟೈಟನ್ಸ್. ಗುಜರಾತ್ ಟೈಟನ್ಸ್ ತಂಡದ ವಿರುದ್ಧ ನಮ್ಮ RCB ತಂಡ ಹೇಗೆ ಎಲ್ಲ ಬ್ಯಾಟಿಂಗ್ ಹಾಗೆ ಬಾಲಿಂಗ್ ಮಾಡ್ತಾರೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತಾ ಇರ್ತೀನಿ, ತಿಳಿಸ್ಕೊಡ್ತಾ ಬರ್ತಾ ಇರ್ತೀನಿ. ಈ ಒಂದು ಪಂದ್ಯದಲ್ಲಿ ನಮ್ಮ RCB ತಂಡದ ಟಾಪ್ ಕ್ವಾಲಿಟಿ ಬಾಲಿಂಗು ಚಿಂದಿಯಾಗಿತ್ತು, ಬೆಂಕಿಯಾಗಿತ್ತು. ಸೂಪರ್ ಆದಂಥ ಬಾಲಿಂಗ್ ಪರ್ಫಾರ್ಮೆನ್ಸ್ನ ಮಾಡಿದ್ರು. ನಮ್ಮ ಸ್ಪಿನ್ನರ್ಸು ಸ್ವಪ್ನಿಲ್ ಸಿಂಗ್ ಹಾಗೆ ಕರಣ್ ಶರ್ಮಾ ಅವರು ಬೆಂಕಿಯಾದ ಪರ್ಫಾರ್ಮೆನ್ಸ್ನ ಕೊಟ್ಟರು. ಇದೇ ಥರ ಮುಂದಿನ ಮ್ಯಾಚ್ ಅಲ್ಲಿ ಆಡಿದ್ರೆ ನಮ್ಮ RCB ತಂಡ ಮೇಲುಗಡೆ ಪಾಯಿಂಟ್ಸ್ ಟೇಬಲ್ ಅಲ್ಲಿ ಬರೋದು ಎರಡು ಮಾತಿಲ್ಲ. ಬೆಂಕಿಯಾಗಿ ಪರ್ಫಾರ್ಮೆನ್ಸ್ನ ಕೊಡ್ತಾ ಇದ್ದಾರೆ. RCB ತಂಡ ಗ್ಯಾರಂಟಿ ಬಂದೇ ಬರ್ತಾರೆ ಪಾಯಿಂಟ್ಸ್ ಟೇಬಲ್ ಅಲ್ಲಿ ಮೇಲೆ ಅಂತ ಹೇಳ್ತಾ, ಗೈಸ್, ಯಾರೆಲ್ಲ ವಿಡಿಯೋ ನೋಡ್ತಿದ್ರೆ RCB ಅಭಿಮಾನಿಗಳು ಇವಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ನ ಮಾಡಿ, ಹಾಗೆ ಬೆಲ್ ಬಟನ್ನ ನೀವು ಪ್ರೆಸ್ ಮಾಡಲೇಬೇಕು. ನಾನು ಬಿಡುವಂಥ ಎಲ್ಲ ವಿಡಿಯೋಸ್ ಕೂಡ ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬರುತ್ತೆ. ಹಾಗೆ ಲೈಕ್ನ ಮಾಡ್ಕೊಳ್ಳಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಗೈಸ್.